ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಈಗಾಗಲೇ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಇಂದು ಕೂಡ 7 ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಸೊ ಹಾಗಾದರೆ ಸ್ನೇಹಿತರೆ ಬನ್ನಿ, ಬೆಳೆ ಹಾನಿ ಪರಿಹಾರ ಹೆಕ್ಟರ್ಗೆ ಎಷ್ಟು ಜಮಾ ಆಗ್ತಾ ಇದೆ, ಕುಷ್ಕಿ ಜಮೀನಿಗೆ ಎಷ್ಟು ಜಮಾ ಆಗ್ತಾ ಇದೆ, ನೀರಾವರಿ ಜಮೀನಿಗೆ ಎಷ್ಟು ಜಮಾ ಆಗ್ತಾ ಇದೆ, NDRF ಜಮೀನಿಗೆ ಎಷ್ಟು ಜಮಾ ಆಗ್ತಾ ಇದೆ, ಈ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ, ಎಷ್ಟು ಫಂಡ್ ರಿಲೀಸ್ ಆಗಿದೆ, ಯಾವ ಬ್ಯಾಂಕ್ನಲ್ಲಿ ಅಕೌಂಟ್ಗಳನ್ನು ಹೊಂದಿರತಕ್ಕಂತಹ ರೈತರಿಗೆ ದುಡ್ಡು ಜಮಾ ಆಗ್ತಾ ಇದೆ, ಟೋಟಲಿ ಈ ಬೆಳೆ ಹಾನಿ ಪರಿಹಾರ ಏನು ಕೊಡ್ತಾ ಇದೆ ಸರ್ಕಾರ, ಆ ಎಲ್ಲ ವಿಷಯದ ಕುರಿತಾಗಿ ಮಾಹಿತಿಯನ್ನು ಒದಗಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಸಾಕು, ಈ ಬೆಳೆ ಹಾನಿ ಪರಿಹಾರದ ಬಗ್ಗೆ ಎಲ್ಲ ಮಾಹಿತಿ ತಿಳಿಯುತ್ತೆ. ನಿಮ್ಮ ಹೊಲ ಗದ್ದೆಗಳಲ್ಲಿ ಜಂಟಿ ಸರ್ವೆ ಆಗಿಲ್ಲ ಅಂದರೆ ನೀವು ಎಲ್ಲಿ ಹೋಗಿ ಸಂಪರ್ಕಿಸಬೇಕು, ಸರ್ಕಾರದ ಗಮನಕ್ಕೆ ತರೋದು ಹೇಗೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಇದು ಇಂಪಾರ್ಟೆಂಟ್ ಅನಿಸಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಕೊಡಲಿಕ್ಕೆ ಸರ್ಕಾರ ಒಂದು ತಿಂಗಳಿನಿಂದ ಮುಂದಾಗಿದೆ. ಅದರಲ್ಲಿ ಜಂಟಿ ಸರ್ವೆ ಮಾಡಬೇಕಂತ ಈಗಾಗಲೇ ಸರ್ವೆ ಮಾಡಿ ಟೋಟಲಿ 30,000 ಹೆಕ್ಟೇರ್ ಅಷ್ಟು ಭೂಮಿಗಳು ಈ ಬೆಳೆ ಹಾನಿಯಿಂದ ನಾಶ ಆಗಿಬಿಟ್ಟಿದೆ. ಅದರಲ್ಲಿ ಸಣ್ಣ ಪುಟ್ಟ ರೈತರಿಗಂತೂ ಮುಖ್ಯವಾಗಿ ಬೆಳೆ ಹಾನಿ ಒದಗಿಸಿಕೊಡ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಯಾಕಂದರೆ ಸಣ್ಣ ಪುಟ್ಟ ರೈತರು ಏನು ಮಾಡಿರ್ತಾರೆ, ಸಾಲ ಸೂಲಗಳನ್ನು ಮಾಡಿಕೊಂಡು ಸಣ್ಣ ಪುಟ್ಟ ಬೆಳೆಗಳನ್ನು ಬೆಳೆದಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಕಬ್ಬನ್ನು ಬೆಳೆದಿರ್ತಾರೆ. ಅಂತಹ ಕಬ್ಬು ಕೂಡ ನಾಶವಾಗಿ ಹೋಗಿದ್ರೆ ಅಥವಾ ಬೇರೆ ಬೇರೆ ತೊಗರಿ ಆಗಿರಲಿ, ಭತ್ತ ಆಗಿರಲಿ, ಅದೇ ರೀತಿಯಾಗಿ ನೆಲಗಡ್ಡೆಲೆ ಆಗಿರಲಿ, ಸೋಯಾಬೀನ್ ಆಗಿರಲಿ, ಇಂತಹ ಎಲ್ಲ ಬೆಳೆಗಳಿಗೆ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಕೇಂದ್ರದಿಂದ ಅಂತೂ ಆಲ್ರೆಡಿ ಫಸಲ್ ಬಿಮಾ ಯೋಜನೆಯಲ್ಲಿ ಜಮಾ ಆಗಿದೆ. ಅದ್ರ ಬಗ್ಗೆ ಏನು ಹೆಚ್ಚಾಗಿ ತಿಳ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಯಾಕಂದರೆ ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ಮಾತ್ರ ಅಲ್ಲಿ ದುಡ್ಡು ಜಮಾ ಆಗುವಂಥದ್ದು. ನೀವುಗಳು ಫಲಾನುಭವಿಗಳಿದ್ದಿದ್ದೆ ಆದರೆ ನಿಮಗೂ ಕೂಡ ಜಮಾ ಆಗಿರುತ್ತೆ. ಇನ್ನು ರಾಜ್ಯ ಸರ್ಕಾರ ಇನ್ಸೂರೆನ್ಸ್ ಮಾಡಿಸಿದವರಿಗಷ್ಟೇ ಎಲ್ಲ, ಇನ್ಸೂರೆನ್ಸ್ ಮಾಡಿಸದೇ ಇದ್ದವರಿಗೂ ಕೂಡ ದುಡ್ಡನ್ನು ಕೊಡ್ತಾ ಇದೆ. ಯಾಕಂದರೆ ಸ್ವತಃ CM ಅವರೇ ಹೇಳಿದ್ದಾರೆ, ಯಾರು ಇನ್ಸೂರೆನ್ಸ್ ಮಾಡಿಸಿಲ್ಲ ಅವ್ರಿಗೂ ಕೂಡ ದುಡ್ಡು ಕೊಡ್ತವೆ. ಯಾಕಂದರೆ ಈ ಬಾರಿ ಬಹಳಷ್ಟು ಮಳೆ ಆಗಿದೆ, 4ರಿಂದ 5% ಹೆಚ್ಚಿನ ಮಳೆ ಆಗಿದೆ, ಒಳ್ಳೆಯ ಮಳೆ ಆಗಿದೆ, ಅದರಲ್ಲೇನು ತೊಂದರೆ ಇಲ್ಲ. ರೈತರಿಗಂತೂ ನಷ್ಟ ಆಗಿದೆ, ಅದಕ್ಕೆ ನಾವು ಪರಿಹಾರವನ್ನು ಕೊಡ್ತೇವೆ ಅಂತ ಭರವಸೆಯನ್ನು ಕೊಟ್ಟು ಈಗ ಕುಷ್ಕಿ ಜಮೀನಿಗೆ NDRF ಕುಷ್ಕಿ ಜಮೀನಿಗೆ 8,500 ರೂಪಾಯಿ ಒಂದು ಹೆಕ್ಟರ್ಗೆ ಕೊಡ್ತಾ ಇದ್ದಾರೆ. ಪ್ಲಸ್ ಅದಷ್ಟೇ ಅಲ್ಲ, 17,000 ನೀರಾವರಿ ಜಮೀನಿಗೂ ಕೂಡ ಕೊಡ್ತಾ ಇದ್ದಾರೆ. ಎರಡನ್ನ ಕೂಡಿಸಿ ನೋಡೋದೇ ಆದರೆ 25,500ವರೆಗೂ ಕೂಡ ಒಂದು ಹೆಕ್ಟರ್ಗೆ ಒಂದು ಈ ಪರಿಹಾರ ಧನವನ್ನು ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಹೆಚ್ಚುವರಿ ಒಂದು ನೀರಾವರಿ ಜಮೀನುಗಳು ಇದ್ದಿದ್ದೆ ಆದರೆ ಅವರಿಗೆ 31,500ವರೆಗೂ ಕೂಡ ನಾವು ಈ ಒಂದು ಹೆಕ್ಟರ್, ಪ್ರತಿಯೊಂದು ಹೆಕ್ಟರ್ಗೆ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡ್ತೇವೆ ಅಂತ ಸ್ಪಷ್ಟನೆಯನ್ನು CM ಸಿದ್ದರಾಮಯ್ಯನವರು ಕೊಟ್ಟಿದ್ದರು. ಹಾಗಾದರೆ ಯಾವ ಯಾವ ಬ್ಯಾಂಕ್ಗಳಂತ ನೀವು ಕೇಳಬಹುದು. ಇದೇ ಬ್ಯಾಂಕ್ ಅಂತ ಏನಿಲ್ಲ, ನೀವು ಯಾವ ಬ್ಯಾಂಕನ್ನು ಲಿಂಕ್ ಮಾಡಿಸಿರ್ತೀರಿ, ಈ ಒಂದು ಇನ್ಸೂರೆನ್ಸ್ ಮಾಡಿಸಿರುವಾಗ, ಅದೇ ರೀತಿಯಾಗಿ ಇನ್ಸೂರೆನ್ಸ್ ಮಾಡಿಸದೇ ಇದ್ದವ್ರಿಗೂ ಕೂಡ ಜಂಟಿ ಸರ್ವೆ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮಲ್ಲಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ಗಳು ಕೂಡ ವೆರಿಫಿಕೇಷನ್ ಆಗಿರುತ್ತೆ. ತದನಂತರವೇ ನಿಮ್ಮ ಖಾತೆಗಳಿಗೆ ದುಡ್ಡು ಬರ್ತಾ ಇರುತ್ತೆ. ನಿಮ್ಮಲ್ಲಿ ಜಂಟಿ ಸರ್ವೆ ಆಗಿದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನೋಡಿರ್ತಾರೆ ಸರ್ಕಾರದವರು, ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಆ ಒಂದು ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗಿರುತ್ತೆ. ನಾವು ರಾಷ್ಟ್ರೀಕೃತ ಬ್ಯಾಂಕು, ಸರ್ಕಾರಿ ಬ್ಯಾಂಕು ಇವುಗಳಿಗೆ ಮಾತ್ರ ಜಮಾ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ಯಾವ ಬೇಕಾದರೂ ಬ್ಯಾಂಕ್ ಇರಲಿ, ಆದರೆ ನಿಮ್ಮ ಡಾಕ್ಯುಮೆಂಟ್ಸ್ ಸರಿ ಇರಬೇಕು. ಅದರಲ್ಲಿ ಪಹಣಿಗೆ ಆಧಾರ್ ಕಾರ್ಡ್ ಅಂತೂ ಲಿಂಕ್ ಆಗಿರಲೇಬೇಕು. ಆಗ ಮಾತ್ರ ದುಡ್ಡು ಜಮಾ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಹೇಗೆ ಲಿಂಕ್ ಮಾಡೋದು, ಹೇಗಿಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಒಂದು ಸಲ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ ಕೇಳಿ, ಯಾಕಂದರೆ ಹೊಸ ವೀಕ್ಷಕರು ಕೂಡ ಇರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ. ಇನ್ನು ಬೆಳೆ ಹಾನಿ ಪರಿಹಾರ ಮುಖ್ಯವಾಗಿ ಇದಷ್ಟೇ ಅಲ್ಲ, ಬರ ಪರಿಹಾರ, ಫಸಲ್ ಬಿಮಾ ಯೋಜನೆ, PM Kisan ಯೋಜನೆ, ಇಂಥ ಎಲ್ಲ ಯೋಜನೆಗಳನ್ನು ನೀವು ಪಡ್ಕೊಳ್ಬಹುದು. ಜೊತೆಗೆ ನಿಮ್ಮ ಹೊಲ ಗದ್ದೆಗಳನ್ನು ಕೂಡ ನಿಮ್ಮ ಪ್ರೊಟೆಕ್ಟ್ನಲ್ಲಿ ಇಟ್ಟುಬಿಡುತ್ತೆ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸುವುದರಿಂದ. ಅದನ್ನು ಲಿಂಕ್ ಮಾಡಿಸಲಿಕ್ಕೆ ಒಂದು ಪಹಣಿ, Aadhaar card, passport size photo, ಒಂದು ಮೊಬೈಲ್ ಸಂಖ್ಯೆ ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹೋದರೆ ಸಾಕು, ಲಿಂಕ್ ಮಾಡಿಸಿ ಕೊಡ್ತಾರೆ. ಹಾಗಾಗಿ ಯಾರ್ಯಾರ್ದು ಲಿಂಕ್ ಆಗಿಲ್ಲ, ಈ ಕೆಲಸ ಮುಖ್ಯವಾಗಿ ಮಾಡಿ. ನಿಮ್ಮ ಆಸ್ತಿ ಪಾಸ್ತಿಗಳಾದರೂ ಪ್ರೊಟೆಕ್ಟ್ನಲ್ಲಿ ಇರಬೇಕು. ನೀವು ಕೋರ್ಟ್ ಕಚೇರಿ ಅಂತ ಅಲ್ದಾಡಬಾರ್ದು. ನಿಮ್ಮ ಆಸ್ತಿಗೆ ಅದನ್ನು ಪಡ್ಕೊಳ್ಳಿಕ್ಕೆ, ಮರು ಪಡ್ಕೊಳ್ಳಿಕ್ಕೆ ನೀವು ಮತ್ತೊಬ್ಬರ ಹತ್ರ ದುಡ್ಡನ್ನು ಕೊಟ್ಟು ನಿಮ್ಮ ದುಡ್ಡನ್ನು ವೇಸ್ಟ್ ಮಾಡಬೇಡಿ ಅಥವಾ ನಿಮ್ಮ ಟೈಮನ್ನು ಕೂಡ ವೇಸ್ಟ್ ಮಾಡಬೇಡಿ. ಹಾಗಾಗಿ ಒಂದು ದಿನದ ಕೆಲಸ ಅಥವಾ ಒಂದು ತಾಸದ ಕೆಲಸ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡ್ಬಿಡಿ, ಕ್ಲಿಯರ್ ಆಗಿಬಿಡುತ್ತೆ. ಇನ್ನು ಸ್ನೇಹಿತರೆ, ಏನೇನು ನಿಮ್ಮಲ್ಲಿ ಜಂಟಿ ಸರ್ವೆ ಆಗಿರಲಿಲ್ಲ ಅಂದರೆ ನೀವು ಏನು ಮಾಡಬೇಕು ಅದನ್ನು ನಾನು ಹೇಳೋದಾದರೆ, ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ, ಅಂದರೆ ನಿಮ್ಮ ತಾಲೂಕಿನಲ್ಲಿ ರೈತ ಸಂಪರ್ಕ ಕೇಂದ್ರ ಇದ್ದೇ ಇರುತ್ತೆ, ಅಲ್ಲಿ ಹೋಗಿ ಭೇಟಿ ಕೊಡಬೇಕು. ಒಂದು ಫೋಟೋವನ್ನು ತೆಗೆದುಕೊಳ್ಳಿ ಅಥವಾ ವಿಡಿಯೋವನ್ನು ಮಾಡಿಕೊಳ್ಳಿ ನಿಮ್ಮ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು. ಅದನ್ನು ನೀವೇನು ಮಾಡಬೇಕು, ನಮ್ಮ ಹೊಲದಲ್ಲಿ ಕೂಡ ಬೆಳೆ ಹಾನಿ ಆಗಿದೆ ಅನ್ನುವಂಥದ್ದನ್ನು ರೈತ ಸಂಪರ್ಕ ಕೇಂದ್ರದಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ತಿಳಿಸಿ ಹೆಚ್ಚುವರಿ ಮಾಹಿತಿಯನ್ನು ಅವರೇ ನಿಮಗೆ ಒದಗಿಸಿಕೊಡ್ತಾರೆ. ಓಕೆನಾ? ಜಂಟಿ ಸರ್ವೆ ಆದಂಥವರಿಗೆ ಮಾತ್ರ ಈಗ ದುಡ್ಡಂತೂ ಜಮಾ ಆಗುತ್ತಾ ಇದೆ. ಅದರ ಬಗ್ಗೆ ನಾನು ನಿಮಗೆ ತಿಳಿಸಬೇಕಾಗಿತ್ತು. ಇನ್ನೇನೇ ಕ್ವಶನ್ಸ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.